Hello ಎಲ್ಲರಿಗೂ, Chasing With Kanchan ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಷಯವೇನೆಂದರೆ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಜನವರಿಯ National Youth Day in India ಯಾವಾಗ ಸೆಲೆಕ್ಟ್ ಯಾವಾಗ ಪ್ರಾರಂಭ ಮಾಡಿದರು, ಎಲ್ಲಿ ಪ್ರಾರಂಭ ಮಾಡಿದರು, ನ್ಯಾಷನಲ್ ಯೂತ್ ಡೇಯನ್ನು ಯಾವಾಗ ಪ್ರಾರಂಭಿಸಿದರು ಇಂಡಿಯಾದಲ್ಲಿ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದರಲ್ಲಿ ಐದು ಕ್ವಶನ್ ಬರ್ತದೆ. ಇದು ಎಲ್ಲ ನಿಮ್ಮ ಕರೆಂಟ್ ಅಫೇರ್ಸ್ ಎಕ್ಸಾಮ್ಗೂ ಕೂಡ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕರೆಂಟ್ ಅಫೇರ್ಸ್, ಜನರಲ್ ಅವೇರ್ನೆಸ್ನ ಎಲ್ಲದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ನಾನಿಲ್ಲಿ ಐದು ಕ್ವಶನ್ಸ್ ಮೇಯ್ನ್ ಇಂಪಾರ್ಟೆಂಟ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಇದನ್ನ ಒಂದು ನೋಟ್ಬುಕ್ಕಲ್ಲಿ ರೈಟ್ ಮಾಡಿ ಇಟ್ಕೊಳ್ಳಿ, ಆಯಿತಾ? ಸೊ ಸ್ಟಾರ್ಟ್ ಮಾಡುವ. ಇವತ್ತಿನ ಮೊದಲ ಕ್ವಶನ್ ಮೊದಲ question when was National Youth Day first celebrated in India? ಇಂಡಿಯಾದಲ್ಲಿ ನ್ಯಾಷನಲ್ ಸೆಲೆಬ್ರೇಟನ್ನು ಯಾವಾಗ ಶುರು ಮಾಡಿದರು ಅಂತ, ಯಾವಾಗಿರ್ಬೋದು? ಯಾರಾದರೂ ಗೊತ್ತಿದ್ದವರು ಕಮೆಂಟ್ ಮಾಡಿ, ಆಯಿತಾ? ನಿಮಗೆ ಇದು ಕನ್ನಡದಲ್ಲಿ ಬೇಕಂದರೆ ಕನ್ನಡದಲ್ಲಿ ಬೇಕಂತ ಕಮೆಂಟ್ ಮಾಡಿ ಬೇಕಾದವರು. ನಾನಂದರೆ ಇಂಗ್ಲೀಷ್ಗೆ ಇರೋದು ಯಾಕಂತ ಹೇಳಿದರೆ ನಿಮಗೆ ಸ್ವಲ್ಪ ಈಸಿ ಆಗುತ್ತಾ ಅಂತ ಎಕ್ಸಾಮ್ ಬರೆಯೋರಿಗೂ ಕೂಡ. So my question is, when was the National Youth Day celebrated in India? First celebrated in India? Answer is nineteen eighty five. ಸಾವಿರದ ಒಂಬೈನೂರ ಎಂಬತ್ತೈದರಂದು ನಮ್ಮ ಭಾರತದಲ್ಲಿ ನ್ಯಾಷನಲ್ ಯೂತ್ ಡೇಯನ್ನು ಸೆಲೆಬ್ರೇಟ್ ಮಾಡಿದ್ದಾರೆ, ಫಸ್ಟ್ ಸೆಲೆಬ್ರೇಟ್ ಮಾಡಿದ್ದಾರೆ. ಇವತ್ತಿನ ಕರೆಂಟ್ ಅಫೇರ್ಸ್ನ second question is, who is the main figure honoured on National Youth Day? National Youth ಡೇಗೆ ರೀಸನ್ ಯಾರು? ಇದರಲ್ಲಿ ನಾವು ಯಾರನ್ನು ಹಾನರ್ ಮಾಡ್ತೇವೆ ನ್ಯಾಷನಲ್ ಯೂತ್ ಡೇ ದಿನ? ಯಾರಿರ್ಬೋದು, ಗೆಸ್ ಮಾಡ್ತೀರಾ? Answer is Swami Vivekananda. ಇವರೇ ನ್ಯಾಷನಲ್ ಯೂತ್ ಡೇ ದಿನ ನಮ್ಮ ಹಾನರ್ ಆಗಿರ್ತಾರೆ. ಇವತ್ತಿನ ಕರೆಂಟ್ ಅಫೇರ್ಸ್ನ third question, National Youth is celebrated annually in India on? ಇಂಡಿಯಾದಲ್ಲಿ ವರ್ಷದ ಯಾವ ದಿನದಂದು ನ್ಯಾಷನಲ್ ಯೂತನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂತ, ಯಾವ ದಿನದಂದು ಸೆಲೆಬ್ರೇಟ್ ಮಾಡ್ತಾರೆ ಹೇಳ್ಬೋದಾ ಯಾರಾದರೂ? So the answer is twelfth January. January ಹನ್ನೆರಡರಂದು ನ್ಯಾಷನಲ್ ಯೂತನ್ನು ಇಂಡಿಯಾದಲ್ಲಿ ಪ್ರತಿ ವರ್ಷ ಸೆಲೆಬ್ರೇಟ್ ಮಾಡ್ತಾರೆ. ಇದನ್ನು ನೀವು ನೆನಪಿಟ್ಕೊಳ್ಬೇಕಾದ ದಿನಾಂಕ. Fourth question is, what was the key moment in Swami Vivekananda's life that introduced Hinduism to the global stage? ಸ್ವಾಮಿ ವಿವೇಕಾನಂದರ ಜೀವನದ ಯಾವುದು key moment that he introduced Hinduism to the global stage? ಅವರು ಹಿಂದೂ ಹಿಂದೂಯಿಸಮ್ನ ಇಂಟ್ರಡ್ಯೂಸ್ ಮಾಡ್ತಾರಲ್ಲ, ಅದು ಗ್ಲೋಬಲ್ ಸ್ಟೇಜ್ಗೆ ಯಾವ ಕೀ ಮೂಮೆಂಟ್ ಆಗಿರುತ್ತದೆ, ಯಾವ ಸಂದರ್ಭದಲ್ಲಿ ಅವರು ಹೇಳಿರ್ತಾರೆ?
Answer is his speech at the World Parliament of Religions in Chicago. ಚಿಕಾಗೋದಲ್ಲಿ ನಡೆದಿರುವಂಥ ವರ್ಲ್ಡ್ ಪಾರ್ಲಿಮೆಂಟ್ ಆಫ್ ರಿಲಿಜಿಯನ್ಸಲ್ಲಿ ಅವರು ಈ ಮಾತನ್ನು ಹೇಳಿರ್ತಾರೆ. ಸೊ ಇದು ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಈ ಇದು ವರ್ಲ್ಡ್ ಪಾರ್ಲಿಮೆಂಟ್ ಆಗಿರುತ್ತದೆ. ಸೊ ಇವತ್ತಿನ ಕೊನೆಯ ಪ್ರಶ್ನೆ, ಕರೆಂಟ್ ಅಫೇರ್ಸ್ನ ಕೊನೆಯ ಪ್ರಶ್ನೆ, What was Swami Vivekananda's birth name? ಯಾವುದು ಸ್ವಾಮಿ ವಿವೇಕಾನಂದರ ಬರ್ತ್ ನೇಮ್? ಇದು ತುಂಬ ಜನರು ಐದನೇ ಕ್ಲಾಸು ಆರನೇ ಕ್ಲಾಸಲ್ಲಿ ಓದ್ಕೊಂಡು ಬಂದಿರೋದೇ. ಸೊ ಗೊತ್ತಿದ್ದವರು ಕಮೆಂಟ್ ಮಾಡಿ. The answer is the answer is Narendranath Datta. Swami ವಿವೇಕಾನಂದರ ಬರ್ತ್ ನೇಮ್ ಬಂದುಬಿಟ್ಟು ನರೇಂದ್ರನಾಥ್ ದತ್ತ ಆಗಿರುತ್ತದೆ. ಸೊ ಇವತ್ತಿನ ಪ್ರಮುಖ ಐದು ಪ್ರಶ್ನೆಗಳು, ಕರೆಂಟ್ ಅಫೇರ್ಸ್ನ ನ್ಯಾಷನಲ್ ಯೂತ್ ಡೇ ಬಗ್ಗೆ ಹೊಂದಾಣಿಕೆ ಇರುವಂತಹ ಐದು ಪ್ರಶ್ನೆಗಳು ಮುಗಿದಿದೆ. ಇದು ಎಲ್ಲರೂ ಸ್ವಲ್ಪ ಟೈಮ್ ಕೊಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಇದು ನಿಮಗೆ ತುಂಬ ಹೆಲ್ಪ್ ಆಗಿರುತ್ತದೆ ಹಾಗೂ ನೆನಪಿನಲ್ಲಿ ಇಟ್ಟುಕೊಳ್ಳಿ ಕೂಡ. ಸೊ thank you. ನಮ್ಮ Chasing With Kanchan ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದುವರೆಯಿರಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. So thank you.